ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು, ಬಹು ಭಯಂಕರವು, ಬಹು ಭಯಂಕರವು, ಬಹು ಭಯಂಕರವು, ಬಹು ಭಯಂಕರವು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. ಎಲೆ ಅಡಿಕೆ ತಂಬಾಕು ಮೇವಿನಂತೆ ತಿನ್ನುವರು, ಎಲೆ ಅಡಿಕೆ ತಂಬಾಕು ಮೇವಿನಂತೆ ತಿನ್ನುವರು. ಅಗ್ನಿಗುಂಡಿಯೊಳಗೆ ಅವರು ಒದ್ದಾಡುತ್ತಿರುವರು, ಅಗ್ನಿಗುಂಡಿಯೊಳಗೆ ಅವರು ಒದ್ದಾಡುತ್ತಿರುವರು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. ಚುಟ್ಟ ಬೀಡಿ ಸಿಗರೇಟು ಹೊರೆ ಹೊರೆಯಾಗಿ ಬಿಗಿಯುವರು, ಚುಟ್ಟ ಬೀಡಿ ಸಿಗರೇಟು ಹೊರೆ ಹೊರೆಯಾಗಿ ಬಿಗಿಯುವರು. ಅಗ್ನಿಗುಂಡಿಯೊಳಗೆ ಅವರನ್ನು ಹೊರೆಯಾಗಿ ಬೀಸಾಡುವರು, ಅಗ್ನಿಗುಂಡಿಯೊಳಗೆ ಅವರನ್ನು ಹೊರೆಯಾಗಿ ಬೀಸಾಡುವರು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. ಸಿಂಧಿ ಸಾರಾಯಿ ಬ್ರಾಂಡಿಯನ್ನು ಹೊಟ್ಟೆ ತುಂಬ ಕುಡಿಯುವರು, ಸಿರಿ ಸಾರಾಯಿ ಬ್ರಾಂಡಿಯನ್ನು ಹೊಟ್ಟೆ ತುಂಬ ಕುಡಿಯುವರು. ಅಗ್ನಿಗುಂಡಿಯೊಳಗೆ ಅವರು ಅಗ್ನಿಯನ್ನೇ ಕುಡಿಯುವರು, ಅಗ್ನಿಗುಂಡಿಯೊಳಗೆ ಅವರು ಅಗ್ನಿಯನ್ನೇ ಕುಡಿಯುವರು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. ಸಿನಿಮಾ ಟಿವಿ ವಿಡಿಯೋ ಜೋರಾಗಿ ನೋಡುವರು, ಸಿನಿಮಾ ಟಿವಿ ವಿಡಿಯೋ ಜೋರಾಗಿ ನೋಡುವರು. ಅಗ್ನಿಗುಂಡಿಯೊಳಗೆ ಅವರು ಕುಣಿದಾಡುತ್ತಿರುವರು, ಅಗ್ನಿಗುಂಡಿಯೊಳಗೆ ಅವರು ಕುಣಿದಾಡುತ್ತಿರುವರು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. ಯೇಸು ಸ್ವಾಮಿಗೆ ನಂಬಿದರೆ ಎಷ್ಟೋ ದಿನ ಬಾಳುವರು. ಯೇಸು ಸ್ವಾಮಿಗೆ ನಂಬಿದರೆ ಎಷ್ಟೋ ದಿನ ಬಾಳುವರು. ಸಮಯವಿಲ್ಲ ಓ ಅಣ್ಣ ಓಡಿ ಬಾ ಓ ತಮ್ಮ, ಸಮಯವಿಲ್ಲ ಓ ಅಕ್ಕ ಓಡಿ ಬಾ ಓ ತಂಗಿ. ಸಮಯವಿಲ್ಲ ಓ ಅಣ್ಣ ಓಡಿ ಬಾ ಓ ತಮ್ಮ, ಸಮಯವಿಲ್ಲ ಓ ಅಕ್ಕ ಓಡಿ ಬಾ ಓ ತಂಗಿ. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. ಪಾಪವನ್ನು ಮಾಡುವರು ಮರಣವನ್ನು ಹೊಂದುವರು. ಪಾಪವನ್ನು ಮಾಡುವರು ಮರಣವನ್ನು ಹೊಂದುವರು. ಅಗ್ನಿಗುಂಡಿಯೊಳಗೆ ಅವರು ಚಿತ್ತು ಟಪಾಗಿ ಸಾಯುವರು. ಅಗ್ನಿಗುಂಡಿಯೊಳಗೆ ಅವರು ಚಿತ್ತು ಟಪಾಗಿ ಸಾಯುವರು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು, ಬಹು ಭಯಂಕರವು, ಬಹು ಭಯಂಕರವು, ಬಹು ಭಯಂಕರವು, ಬಹು ಭಯಂಕರವು. ಪಾತಾಳ ಗುಂಡ ಬಹು ಭಯಂಕರವು, ಪಾತಾಳ ಗುಂಡ ಬಹು ಭಯಂಕರವು. Amen. Thank you. Praise the Lord.